ನಮಸ್ಕಾರ, ನೀವು ನೋಡ್ತಾ ಇದ್ದೀರಿ vastu darpana news channel. ನಾನು ನಿಮ್ಮ ಅನಿಲ್ ಕುಮಾರ್ ಸಿಂಧೆ. ಚಿಟಗುಪ್ಪ ಪಟ್ಟಣದಲ್ಲಿ ಮುಂಜಾನೆ ಮುಂಜಾನೆ ಬುಲ್ಡೋಜರ್ ಸದ್ದು, ಫುಟ್ಪಾತ್ ತೆರವು ಕಾರ್ಯಾಚರಣೆ ಪ್ರಾರಂಭ. ಚಿಟಗುಪ್ಪ ಸಾರ್ವಜನಿಕರಿಗೆ ತೊಂದರೆ ಆಗುವ ರೀತಿಯಲ್ಲಿ ಯಾವುದೇ ಫುಟ್ಪಾತ್ ಮೇಲೆ ಅಂಗಡಿಗಳಿದ್ದರೆ ಮತ್ತು ಪುರಸಭೆ ಸ್ಥಳದಲ್ಲಿ ಅನಧಿಕೃತವಾಗಿ ಶೆಡ್ಡುಗಳನ್ನು ನಿರ್ಮಿಸಿದರೆ ಕೂಡಲೇ ತೆರವುಗೊಳಿಸಬೇಕು ಎಂದು ಜಿಲ್ಲಾಧಿಕಾರಿಗಳ ಆಜ್ಞೆಯ ಮೇರೆಗೆ ಇಂದು ಚಿಟಗುಪ್ಪ ಪಟ್ಟಣದಲ್ಲಿ ತಹಸೀಲ್ದಾರ್ ಅವರ ನೇತೃತ್ವದಲ್ಲಿ, ಪುರಸಭೆ ಮುಖ್ಯಾಧಿಕಾರಿಗಳ ನೇತೃತ್ವದಲ್ಲಿ ಹಾಗೂ CPI ಅವರ ನೇತೃತ್ವದಲ್ಲಿ ಕಾರ್ಯಾಚರಣೆ ಇಂದು ಪ್ರಾರಂಭ ಆಯಿತು. ಇಂದು ಮುಂಜಾನೆ ಮುಂಜಾನೆ ಪಟ್ಟಣದ ಪುರಸಭೆ ಸ್ಥಳದಲ್ಲಿ ಅನಧಿಕೃತವಾಗಿ ಶೆಡ್ಡುಗಳನ್ನು ಇರುವ ಎಲ್ಲ ಶೆಡ್ಡುಗಳನ್ನು ನೆಲಸಮ ಮಾಡಲು ಪ್ರಾರಂಭಿಸಲಾಯಿತು. ಚರಂಡಿಗಳ ಮೇಲೆ ಬೆಡ್ಡು ಹಾಕಿದ ಮಳಿಗೆಗಳು, ಶೆಡ್ಡುಗಳನ್ನು ಖಾಲಿ ಮಾಡಿಸಲಾಯಿತು. ತೆರವು ಕಾರ್ಯಾಚರಣೆ ಮುಂಜಾನೆ ಹಿಡಿದು ಪ್ರಾರಂಭ ಮಾಡಲಾಯಿತು. ಈ ಸಂದರ್ಭದಲ್ಲಿ ತಹಸೀಲ್ದಾರ್ ರವೀಂದ್ರ ದಾಮ ಅವರು ಮಾತನಾಡಿ, ಈ ಒಂದು ವ್ಯವಸ್ಥೆಗೆ ಎಲ್ಲ ಸಾರ್ವಜನಿಕರು ಸ್ಪಂದಿಸಬೇಕು. ಈಗಾಗಲೇ ಚಿಟಗುಪ್ಪ ಪಟ್ಟಣದ ಎಲ್ಲ ಸಾರ್ವಜನಿಕರು ನಮ್ಮನ್ನು ಸ್ಪಂದಿಸುತ್ತಿದ್ದಾರೆ ಎಂದು ಹೇಳಿದ್ದರು. ಇಲ್ಲಿ ಪುರಸಭೆ ಮುಖ್ಯಾಧಿಕಾರಿಯಾಗಿರುವ ಹುಸಾಮುದ್ದೀನ್ ಬಾಬಾ ಹಾಗೂ CPI Srinivas Allapure ಹಾಗೂ PSI ಪಾಶುಮಿಯಾ, ವಿವಿಧ ಇಲಾಖೆ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಈಗಾಗಲೇ ಜಿಲ್ಲಾದ್ಯಂತ ಎಲ್ಲ ಕಡೆ ತೆರವು ಕಾರ್ಯಾಚರಣೆ ಪ್ರಾರಂಭವಾಗಿದ್ದು, ನಮ್ಮ ತಾಲೂಕಿನಲ್ಲಿ ದಿನಾಂಕ ಇವತ್ತು ನಾವು ಸ್ಟಾರ್ಟ್ ಮಾಡಿ ಬೆಳಿಗ್ಗೆ 6 ಗಂಟೆಗೆ ಕಾರ್ಯಾಚರಣೆಯನ್ನು ಯಾರು ಸಾರ್ವಜನಿಕರೆಲ್ಲರೂ ಸಹಕರಿಸಿ ತೆಗಿಲಕ್ಕೂ ಎಲ್ಲರೂ ಒಪ್ಪಿರುತ್ತಾರೆ. ಅದರಂತೆ ಚಿಟಗುಪ್ಪ ಮೇನ್ ರೋಡಲ್ಲಿ ನಾಲ್ಕಿನ ಮುಂಚೆ ಯಾವ್ಯಾವ ಇದೆ ನಾವೆಲ್ಲ ಕಾರ್ಯಾಚರಣೆ ಮಾಡಿ ತೆಗೆದು ಇದು ಮಾಡ್ಲಿಕತ್ತೀವಿ. ಇದೇ ರೀತಿಯಾಗಿ ಎಲ್ಲ ಜನರು ಸಹಕರಿಸಬೇಕಾಗಿ ವಿನಂತಿ.
ರಾಜ್ಯದ ವಿಶೇಷ ಸುದ್ದಿಗಳಿಗಾಗಿ ವೀಕ್ಷಿಸಿರಿ ಹಾಗೂ ಸಬ್ಸ್ಕ್ರೈಬರ್ ಆಗಿರಿ.